ನಿಮ್ ಸೀಸನ್ ನಂಬರ್ 1, ನಮ್ಮ ಸೀಸನ್ನಲ್ಲಿ ಚಾನಲ್ ನಂಬರ್ 1. ಅತಿಥಿಗಳ ಮೇಲೆ ಗಿಲ್ಲಿ ಇದೀಗ ಕೌಂಟರ್ ಅಟ್ಯಾಕ್ ಮಾಡಿದ್ದಾರೆ. ನಮ್ಮನ್ನ ನೋಡಿದ್ರೆ ಭಯ ಬೀಳ್ತಾರೆ. ನಾವು ಸೀಸನ್ 12ನವರು ರಗಡ್, ಆದರೆ ಒಳ್ಳೆಯ ಹುಡುಗಿಯರಿಗೆ ಹಿಂಸೆ ಕೊಡುವಷ್ಟು ರಗಡ್ ನಾವಲ್ಲ. ನಿಮ್ಮ ಟೈಮ್ನಲ್ಲಿ ಸೀಸನ್ ನಂಬರ್ 1 ಇತ್ತು, ಆದರೆ ನಮ್ಮ ಟೈಮ್ನಲ್ಲಿ ಚಾನಲ್ ನಂಬರ್ 1 ಆಗಿದೆ ಎಂದು ಮಾಜಿ ಸ್ಪರ್ಧಿಗಳಿಗೆ ಇದೀಗ ಗಿಲ್ಲಿ ಕೌಂಟರ್ ಮೇಲೆ ಕೌಂಟರ್ ಕೊಟ್ಟು ರೋಸ್ಟ್ ಮಾಡಿದ್ದಾರೆ. ಅತಿಥಿಗಳಿಗೆ ಕೌಂಟರ್ ಮೇಲೆ ಕೌಂಟರ್ ಕೊಟ್ಟ Gilli Nata. ಮನರಂಜನೆ ನೀಡುವ ಟಾಸ್ಕ್ನಲ್ಲಿ ಅತಿಥಿಗಳನ್ನ ರೋಸ್ಟ್ ಮಾಡಿದ ಗಿಲ್ಲಿ. ಗಿಲ್ಲಿಯ ಕಾಮಿಡಿಗೆ ಸಿಟ್ಟಿಗೆದ್ದ ರಜತ್, Ugram Manju. Bigg Boss Kannada 12 ಕಾರ್ಯಕ್ರಮ ಈ ವಾರ ಬಿಬಿ ಪ್ಯಾಲೇಸ್ ಆಗಿ ಬದಲಾಗಿದ್ದು, ಸ್ಪರ್ಧಿಗಳು ಸಿಬ್ಬಂದಿಯಂತೆ ಅತಿಥಿಗಳಾದ ರಜತ್, Ugram Manju, ತ್ರಿವಿಕ್ರಮ್, ಮೋಕ್ಷಿತಾ ಪೈ, ಚೈತ್ರ ಕುಂದಾಪುರ ಅವರಿಗೆ ಸೇವೆ ಸಲ್ಲಿಸುತ್ತಿದ್ದಾರೆ. ಮಾಜಿ ಸ್ಪರ್ಧಿಗಳು ಗೆಸ್ಟ್ ಆಗಿ ಬಂದಿದ್ದೇ ತಡ, ಬಂದ ದಿನವೇ ಅತಿಥಿಗಳು ಮತ್ತೆ ಗಿಲ್ಲಿ ನಟನ ಮಧ್ಯೆ ವಾಕ್ಸಮರ ನಡೆದಿದೆ. ಈ ಮಧ್ಯೆ ರೋಸ್ಟ್ ಮಾಡುವ ಟಾಸ್ಕ್ನಲ್ಲಿ Gilli Nata ಅತಿಥಿಗಳನ್ನ ಹಿಗ್ಗಾಮುಗ್ಗಾ ರೋಸ್ಟ್ ಮಾಡಿದ್ದಾರೆ. ಅತಿಥಿಗಳಿಗೆ ಮನರಂಜನೆ ನೀಡುವ ಸಲುವಾಗಿ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಸೂಚಿಸಿದ್ರು. ಅದರ ಅನುಸಾರ Gilli Nata ಹಾಗೆ ಅಶ್ವಿನಿ ಗೌಡ ಇಡೀ ಮನರಂಜನಾ ಕಾರ್ಯಕ್ರಮದ ನಿರೂಪಣೆ ಹಾಗೆ ಅತಿಥಿಗಳನ್ನ ಒಳ್ಳೆ ರೀತಿಯಲ್ಲಿ ರೋಸ್ಟ್ ಮಾಡುವಂತೆ ಬಿಗ್ ಬಾಸ್ ಜವಾಬ್ದಾರಿ ವಹಿಸಿದ್ರು. ಶುರುವಿನಲ್ಲೇ ಈ ವಾರ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂದ್ಕೊಂಡಿದ್ದೆ, ಆದರೆ ಇಷ್ಟೊಂದು ಇರಿಟೇಟಿಂಗ್ ಆಗಿರುತ್ತೆ ಅಂದ್ಕೊಂಡಿರಲಿಲ್ಲ. ಇವರು ಮಾಡಿದ ಸೆಟಪ್, ಕೊಟ್ಟಿದ್ದ ಬಿಲ್ಡಪ್ ಎಲ್ಲ ನೋಡ್ಬಿಟ್ಟು ವಾವ್ ಅನ್ನೋ ಥರ ಯಾರಾದರೂ ಬರ್ತಾರೆ ಅಂದ್ಕೊಂಡಿದ್ದೆ. ಇವರು ಬಂದಮೇಲೆ ವ್ಯಾಕ್ತು ಅನ್ನೋ ಥರ ಆಗ್ಬಿಡ್ತು. ಈ ಮನೆಯಲ್ಲಿ 50 ದಿನದಿಂದ ಚಿಕನ್ ಮಟನ್ ಸಿಗದೆ, ಒಳ್ಳೊಳ್ಳೆ ಊಟ ಸಿಗದೆ ನಾವೇ ಬರ್ಗೆಟ್ಟಿರೋದು ಅಂದ್ಕೊಂಡಿದ್ದೆ. ಬಟ್ ನಾನು ಮುಂದೆ ಹೇಳಲ್ಲ ಅಂತ ಹೇಳಿದ್ದಾರೆ ಗಿಲ್ಲಿ. ಬಂದಾಗಿಂದ ಕ್ಯಾಪ್ಟನ್ ರೂಮ್ ಇಟ್ಕೊಂಡು ಕೂತಿದ್ದಾರೆ. ನೀವೇನು ಕ್ಯಾಪ್ಟನ್ ಆಗಿರ್ಲಿಲ್ವಾ ಅಥವಾ ಕ್ಯಾಪ್ಟನ್ ರೂಮ್ನ ನೋಡಿಯೇ ಇರಲಿಲ್ವಾ? ನಾವಿಲ್ಲಿ ಕಂಟೆಸ್ಟೆಂಟಾ ಅಥವಾ ವೈಲ್ಡ್ ಕಾರ್ಡ್ ಎಂಟ್ರಿಗೆ ಬಂದವರಾ ಇಲ್ಲ ಗೆಸ್ಟಾ ಅಂತ ಕನ್ಫ್ಯೂಸ್ ಆಗಿಬಿಟ್ಟಿದ್ದಾರೆ. ಆರ್ಡರ್ ಮಾಡೋದಕ್ಕೂ ಭಯ ಬೀಳ್ತಾರೆ. ನಮ್ಮನ್ನ ನೋಡಿದ್ರೆ ಭಯ ಬೀಳ್ತಾರೆ. ನಾವು ಸೀಸನ್ 12ನವರು ರಗಡ್ ಹೇ, ಆದರೆ ಒಳ್ಳೆಯ ಹುಡುಗಿಯರಿಗೆ ಹಿಂಸೆ ಕೊಡುವಷ್ಟು ರಗಡ್ ಅಲ್ಲ. ನಿಮ್ಮ ಟೈಮ್ನಲ್ಲಿ ಸೀಸನ್ ನಂಬರ್ 1 ಆಗಿತ್ತು, ನಮ್ಮ ಟೈಮ್ನಲ್ಲಿ ಚಾನಲ್ ನಂಬರ್ 1 ಆಗಿದೆ ಎಂದು ಗಿಲ್ಲಿ ಅತಿಥಿಗಳನ್ನ ರೋಸ್ಟ್ ಮಾಡಿದ್ದಾರೆ. ನಂತರ ಮಿತಿಮೀರಿ ಗಿಲ್ಲಿ ಕಾಮಿಡಿಯಿಂದ ಅತಿಥಿಗಳಿಗೆ ಹರ್ಟ್ ಆಗಿ ರಜತ್ ಕೂಡ ಗಿಲ್ಲಿ ಮೇಲೆ ಕೂಗಾಡಿದ್ದಾರೆ. ಆದರೆ ಇಲ್ಲಿ ಗಿಲ್ಲಿದು ಮಾತ್ರ ತಪ್ಪಲ್ಲ, ಎರಡು ಕಡೆಯಿಂದಲೂ ತಪ್ಪಿದೆ. ಗೆಸ್ಟ್ಗಳೇ ಗಿಲ್ಲಿ ಕಾಲು ಎಳೆದು ಸ್ಟಾರ್ಟ್ ಮಾಡಿದ್ರು. ಗಿಲ್ಲಿ ಸ್ವಲ್ಪ ಜಾಸ್ತಿನೇ ರಿಯಾಕ್ಟ್ ಮಾಡಿದ. ಗಿಲ್ಲಿ ಮೇಲೆ ಮಾತ್ರ ತಪ್ಪು ಹೊರಿಸೋದು ಸರಿಯಲ್ಲ ಅಂತಿದ್ದಾರೆ ವೀಕ್ಷಕರು. ಇಷ್ಟೇ ಅಲ್ಲದೆ ಎಲ್ಲರ ಪೇಮೆಂಟ್ನ ನೀನೇ ತಗೊಳ್ತಿದ್ಯಾ ಅಂತ ಗಿಲ್ಲಿ ನಟನಿಗೆ Ugram Manju ಪ್ರಶ್ನೆ ಮಾಡಿದ್ದು ಸರಿನಾ ಅನ್ನೋ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆ ಶುರುವಾಗಿದೆ. ಚೆನ್ನಾಗಿ ಆಟ ಆಡ್ತಿದ್ಯಾ, ಶೋ ಸೂಪರ್ ಆಗಿದೆ, ಎಲ್ರಿಗೂ ಒಂದೊಂದು ಸ್ಪೇಸ್ ಅಂತ ಇರುತ್ತೆ, ಎಲ್ಲರ ಪೇಮೆಂಟ್ ನೀನ್ ತಗೊಳ್ತಿದ್ಯಾ ಅಂತ ಗಿಲ್ಲಿ ನಟನಿಗೆ Ugram Manju ಕೇಳಿದ್ದಾರೆ. ಅಂದ್ಹಾಗೆ ಈ ಪಾಯಿಂಟ್ ವ್ಯಾಲಿಡ್ ಅಂತ ನಿಮ್ಗೆ ಅನ್ನಿಸ್ತಾ? ಈ ರೀತಿ ಹೇಳಿದ್ದು ಎಷ್ಟು ಸರಿ? ಎಲ್ಲರ ಸ್ಪೇಸ್ ಕಿತ್ಕೊಳ್ತಿದ್ದಾರಾ Gilli Nata? Ugram Manju ಹೇಳಿದ ಮಾತನ್ನ ನೀವು ಒಪ್ತೀರಾ? ಈ ಕಾರಣಕ್ಕೆ ಅಲ್ವೇ ಎಲ್ರಿಗಿಂತ ಗಿಲ್ಲಿ ಸ್ಪೆಷಲ್ ಅನ್ಸೋದು. ಬಾಸ್ ಮೊನ್ನೆಯ ಎಪಿಸೋಡ್ ಕಂಪ್ಲೀಟ್ Gilli Nata ವರ್ಸಸ್ ಮಾಜಿ ಸ್ಪರ್ಧಿಗಳಾದ Ugram Manju, ರಜತ್, ತ್ರಿವಿಕ್ರಮ್, ಮೋಕ್ಷಿತಾ ಪೈ ಹಾಗೆ ಚೈತ್ರ ಕುಂದಾಪುರ. ಗಿಲ್ಲಿ ಸುಮ್ಮನಿದ್ರು ಅವರು ಕೆಣಕೋದನ್ನ ಮಾತ್ರ ಬಿಟ್ಟಿಲ್ಲ. ಅಂದ್ಹಾಗೆ ಮಾಜಿ ಸ್ಪರ್ಧಿಗಳು ಗಿಲ್ಲಿ ಬಿಟ್ರೆ ಬೇರೆ ಟಾಪಿಕ್ ಇಲ್ಲ ಅನ್ನೋ ರೀತಿ ರಿಯಾಕ್ಟ್ ಮಾಡ್ತಿರೋವಾಗ ಎಲ್ಲರ ಪೇಮೆಂಟ್ ನೀನ್ ತಗೊಳ್ತಿದ್ಯಾ ಅಂತ ಮಂಜಣ್ಣ ಗಿಲ್ಲಿಗೆ ಕೇಳಿದ್ದು ಎಷ್ಟು ಸರಿ? ಬಾಸ್ ಮೊನ್ನೆಯ ಎಪಿಸೋಡ್ನಲ್ಲಿ ಏನೆಲ್ಲ ರಾಧಾಂತಗಳಾಯ್ತು, ಯಾರು ತಪ್ಪು, ಯಾರು ಸರಿ, ಯಾರ ವರ್ತನೆ ಹೇಗಿತ್ತು, ಇದೆಲ್ಲವನ್ನ ನೀವು ನೋಡಿದ್ದೀರಾ? ಈ ಬಗ್ಗೆ ನಾವಿಲ್ಲಿ ಚರ್ಚೆ ಮಾಡ್ತಿಲ್ಲ. ಬದಲಿಗೆ ಗಿಲ್ಲಿ ನಟನಿಗೆ Ugram Manju ಹೇಳಿದ ಮಾತು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿದೆ. Gilli Nata ಒಳ್ಳೆಯ ಎಂಟರ್ಟೈನರ್ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ, ಈಗಾಗಲೇ ಅದು ಪ್ರೂವ್ ಆಗೋಗಿದೆ. ಇನ್ನು ಗಿಲ್ಲಿ ಕಾಮಿಡಿ ಪಂಚ್ ಡೈಲಾಗ್ಗಳಿಂದಲೇ ಈ ಸೀಸನ್ ಎಂಟರ್ಟೈನಿಂಗ್ ಆಗಿರೋದು. ಗಿಲ್ಲಿ ಇಲ್ದಿದ್ರೆ ಸೀಸನ್ ಬೋರ್, ಬರೀ ಜಗಳ ಅಷ್ಟೇ ನೋಡಬೇಕು ಅನ್ನೋದು ಕೂಡ ವೀಕ್ಷಕರ ಅಭಿಪ್ರಾಯ. ಓಕೆ, ನಾನು ಯಾಕೆ ಇದನ್ನೆಲ್ಲ ಹೇಳ್ತಿದ್ದೀನಿ ಅಂತ ಕನ್ಫ್ಯೂಸ್ ಆಗ್ತಿದ್ಯಾ? ಒಮ್ಮೆ Ugram Manju ಮತ್ತೆ ಗಿಲ್ಲಿ ನಡುವೆ ನಡೆದ ಮಾತುಕತೆ ಏನು ಅನ್ನೋದನ್ನ ನೋಡ್ಬಿಡಿ. Ugram Manju ಹೇಳ್ತಾರೆ, ಹೇಳಿದ್ದನ್ನ ಅರ್ಥ ಮಾಡ್ಕೋ, ಚೆನ್ನಾಗಿ ಆಟ ಆಡ್ತಿದ್ಯಾ, ಸೂಪರ್ ಆಗಿದೆ ಶೋ, ಎಲ್ರಿಗೂ ಒಂದೊಂದು ಸ್ಪೇಸ್ ಅಂತ ಇರುತ್ತೆ, ಎಲ್ಲರ ಪೇಮೆಂಟ್ ನೀನ್ ತಗೊಳ್ತಿದ್ಯಾ? Gilli Nata ಹೇಳ್ತಾರೆ, ಇಲ್ಲ ಸರ್. Ugram Manju ಹೇಳ್ತಾರೆ, ಅವರವರ ಮಾತುಕತೆಯಲ್ಲಿ ನೀನು ಮೂಗು ತೂರಿಸುವುದು ಸರಿಯಲ್ಲ. ಗಿಲ್ಲಿ ಹೇಳ್ತಾರೆ, ಆಯ್ತು ಸರ್, ನನ್ನ ಪಾಡಿಗೆ ನಾನಿರ್ತೀನಿ. Ugram Manju ಹೇಳ್ತಾರೆ, ಎಂಟರ್ಟೈನ್ಮೆಂಟ್ಗೆ ಅಂತ ನಿನ್ಗೊಂದು ಸ್ಪೇಸ್ ಇರುತ್ತೆ, ಎಲ್ರಿಗೂ ಅವರದ್ದೇ ಆದ ಸ್ಪೇಸ್ ಇರುತ್ತೆ, ನಾವು ಎಲ್ರಿಂದಲೂ ಕೂಡ ಎಂಟರ್ಟೈನ್ಮೆಂಟ್ ತಗೊಳ್ತಿದ್ದೀವಿ, ನನಗೆ ಎಲ್ಲರೂ ಒಂದೇ, ಮಾತು ಲಿಮಿಟ್ನಲ್ಲಿರಬೇಕು. ಗಿಲ್ಲಿ ಹೇಳ್ತಾರೆ, ಬೇಜಾರಾಗಿದ್ರಿ ಕ್ಷಮಿಸಿ ಬಿಡಿ ಸರ್. ಕೇಳಿದ್ರಲ್ಲ, ಇದು Ugram Manju ಅವರ ಮಾತು. ಅಂದ್ಹಾಗೆ ಬೇರೆಯವರ ಸ್ಪೇಸ್ ಗಿಲ್ಲಿ ಆಕ್ರಮಿಸಿಕೊಳ್ತಿದ್ದಾರೆ, ಹೀಗೆ ಮಾಡೋಕೆ ಅವರ ಪೇಮೆಂಟ್ ಕೂಡ ನಿನಗೆ ಸಿಗ್ತಿದ್ಯಾ ಅನ್ನೋದು Ugram Manju ಅವರ ವಾದ. ಆದ್ರೆ ಇದೇ ಗಿಲ್ಲಿ ಸ್ಪೆಷಾಲಿಟಿ ಅನ್ನೋ ಕಾರಣಕ್ಕೆ ಅಲ್ವಾ ಗಿಲ್ಲಿ ಬಿಗ್ ಬಾಸ್ ಸ್ಪರ್ಧಿಯಾಗಿರೋದು. ಬೇರೆಯವರು ತಮ್ಮ ಸ್ಪೇಸನ್ನ ತಗೊಂಡಿಲ್ಲ ಅಂತಂದ್ರೆ ಅದು ಅವರವರ ಪ್ರಾಬ್ಲಮ್. ಅದು ಹೇಗೆ ಗಿಲ್ಲಿ ಬೇರೆಯವರ ಸ್ಪೇಸ್ ತಗೊಳ್ತಿದ್ದಾರೆ ಅನ್ನೋದು ಅರ್ಥವಾಗ್ಲಿಲ್ಲ. ಅಂದ್ಹಾಗೆ ಎಲ್ರಿಗಿಂತ ವಿಭಿನ್ನ ಅನ್ನೋ ಕಾರಣಕ್ಕೆ ಅಲ್ವೇ ಗಿಲ್ಲಿಗೆ ವೀಕ್ಷಕರಿಂದ ಅಷ್ಟೊಂದು ಸಪೋರ್ಟ್ ಸಿಗ್ತಿರೋದು. ಬಿಗ್ ಬಾಸ್ ಒಂದು ವ್ಯಕ್ತಿತ್ವದ ಆಟ. ಇಲ್ಲಿ ತಮ್ಮ ಸ್ಪೇಸ್ ನೋಡಿಕೊಂಡು ಕೊಟ್ಟಿರುವ ಪೇಮೆಂಟ್ಗೆ ಮಾತ್ರ ಆಟ ಆಡ್ಕೊಂಡು ಕೂರೋದಕ್ಕೆ ಸಾಧ್ಯನಾ? ಹಾಗಿದ್ರೆ ಬಿಗ್ ಬಾಸ್ ಯಾಕೆ ಅನ್ನೋದು ವೀಕ್ಷಕರ ಅಭಿಪ್ರಾಯ. ಈ ಬಗ್ಗೆ ನೀವೇನಂತೀರಾ ವೀಕ್ಷಕರೇ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.